ದಾಂಡೇಲಿಯ ಹಾಲಮಡ್ಡಿ ಬಳಿಯ ಕಾಳಿ ತಟದಲ್ಲಿ ವಿಶೇಷ ಹಾಗೂ ಆಕರ್ಷಕ ವಿನ್ಯಾಸದಲ್ಲಿ ಕ್ರೊಕೊಡೈಲ್ ಪಾರ್ಕ್ ನಿರ್ಮಾಣಗೊಂಡಿದ್ದು, ಇದು ದೇಶದ ಎರಡನೆಯ ಹಾಗೂ ರಾಜ್ಯದ ಮೊಟ್ಟಮೊದಲ ಕ್ರೊಕೊಡೈಲ್ ಪಾರ್ಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಆರ್.ವಿ. ದೇಶಪಾಂಡೆಯವರು ರಾಜ್ಯ ಪ್ರವಾಸೋದ್ಯಮ ಸಚಿವರಾಗಿದ್ದ ಸಂದರ್ಭದಲ್ಲಿ ಇಲಾಖೆಯ ಸರಿಸುಮಾರು 3 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಲೋಕೋಪಯೋಗಿ ಇಲಾಖೆಯ ನಿರ್ವಹಣೆಯಲ್ಲಿ ಗುತ್ತಿಗೆದಾರರಾದ ಜಯಶಂಕರ್ ಶೆಟ್ಟಿ ಹಾಗೂ ನಾರಾಯಣ್ ಹೆಗಡೆಯವರ ಸಾರಥ್ಯದಲ್ಲಿ ನಿರ್ಮಾಣಗೊಂಡ ಈ ಉದ್ಯಾನವನ ಈಗಾಗಲೇ ಬಹುಪಾಲು ಪೂರ್ಣಗೊಂಡಿದ್ದು, ಇನ್ನು ಕೆಲವೇ ದಿನದಲ್ಲಿ ಲೋಕಾರ್ಪಣೆಗೊಂಡು ಜನಬಳಕೆಗೆ ಲಭ್ಯವಾಗಲಿದೆ. ಮುಂದಿನ ದಿನಗಳಲ್ಲಿ ಈ ಕ್ರೊಕೊಡೈಲ್ ಪಾರ್ಕ್ ದಾಂಡೇಲಿಯ ಪ್ರವಾಸೋದ್ಯಮಕ್ಕೊಂದು ಕಳೆ ತರಲಿದೆ. ಆರ್.ವಿ. ದೇಶಪಾಂಡೆಯವರು ರಾಜ್ಯ ಪ್ರವಾಸೋದ್ಯಮ ಸಚಿವರಾಗಿದ್ದ ಸಂದರ್ಭದಲ್ಲಿ ಇಲಾಖೆಯ ಸರಿಸುಮಾರು 3 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಲೋಕೋಪಯೋಗಿ ಇಲಾಖೆಯ ನಿರ್ವಹಣೆಯಲ್ಲಿ ಗುತ್ತಿಗೆದಾರರಾದ ಜಯಶಂಕರ್ ಶೆಟ್ಟಿ ಹಾಗೂ ನಾರಾಯಣ್ ಹೆಗಡೆಯವರ ಸಾರಥ್ಯದಲ್ಲಿ ನಿರ್ಮಾಣಗೊಂಡ ಈ ಉದ್ಯಾನವನ ಈಗಾಗಲೇ ಬಹುಪಾಲು ಪೂರ್ಣಗೊಂಡಿದ್ದು, ಇನ್ನು ಕೆಲವೇ ದಿನದಲ್ಲಿ ಲೋಕಾರ್ಪಣೆಗೊಂಡು ಜನಬಳಕೆಗೆ ಲಭ್ಯವಾಗಲಿದೆ. ಮುಂದಿನ ದಿನಗಳಲ್ಲಿ ಈ ಕ್ರೊಕೊಡೈಲ್ ಪಾರ್ಕ್ ದಾಂಡೇಲಿಯ ಪ್ರವಾಸೋದ್ಯಮಕ್ಕೊಂದು ಕಳೆ ತರಲಿದೆ. ಪ್ರವಾಸಿಗರನ್ನ ಹೆಚ್ಚೆಚ್ಚು ಆಕರ್ಷಿಸಲಿದೆ. ಈ ಭಾಗದ ಪ್ರವಾಸೋದ್ಯಮದ ಆಕರ್ಷಣೀಯ ತಾಣವಾಗಿ ಬೆಳೆಯಲಿದೆ ಎಂದೇ ಹೇಳಲಾಗ್ತಿದೆ. ದಾಂಡೇಲಿಯನ್ನ ಪ್ರವಾಸೋದ್ಯಮ ನಗರವನ್ನಾಗಿ ಅಭಿವೃದ್ಧಿಪಡಿಸಬೇಕೆಂಬ ಮುನ್ನೋಟವನ್ನಿಟ್ಟುಕೊಂಡು ಹಲವು ಯೋಜನೆಗಳನ್ನ ತಂದಿದ್ದೇನೆ. ಪ್ರವಾಸೋದ್ಯಮ ಸಚಿವನಾಗಿದ್ದಾಗ ಹಲವು ಕೊಡುಗೆ ನೀಡಿದ್ದೇನೆ. ಮೊಸಳೆ ಪಾರ್ಕ್ ಕೂಡ ಅದರ ಒಂದು ಭಾಗ. ಈ ಪಾರ್ಕ್ ರಾಜ್ಯದ ಮೊಟ್ಟ ಮೊದಲ ಮೊಸಳೆ ಪಾರ್ಕ್ ಆಗಿದ್ದು, ಇದು ದಾಂಡೇಲಿಯ ಹೆಮ್ಮೆಯಾಗಲಿದೆ ಎನ್ನುತ್ತಾರೆ ಶಾಸಕ ಆರ್.ವಿ. ದೇಶಪಾಂಡೆ ಅವರು.
ನಾನು ಪ್ರವಾಸೋದ್ಯಮ ಸಚಿವ ಇದ್ದಾಗ ದಾಂಡೇಲಿ ಹೋಗ್ತಾ ಇದ್ದೆ.
ಸ್ವಲ್ಪ
ಅಲ್ಲೇ ಕ್ರೊಕೊಡೈಲ್ ನೋಡಿದೆ ನಾನು. ಅವಾಗ ನನ್ನ ತಲೆಯಲ್ಲಿ ಬಂದು ಆ ಮೊಸಳೆಗಳು ಇಲ್ಲೇ ನಾವು ಪಾರ್ಕ್ ಮಾಡಿದರೆ ಅದರಿಂದ ಪ್ರವಾಸಿಗಳು ಅಟ್ರಾಕ್ಟ್ ಆಗ್ಬೋದು ಅಂತ. ದೇವಿ ಕೃಪೆಯಿಂದ ಪ್ರವಾಸೋದ್ಯಮ ಜೋಡಾ ದಾಂಡೇಲಿ ಭಾಳ ಬೆಳೀತಾ ಇದೆ. ಲೆಕ್ಕಕ್ಕಿಂತ ಹೆಚ್ಚು ಹೋಮ್ ರಿಸಾರ್ಟ್ಸ್ ಆಗಿದ್ದಾವೆ, ಹೋಮ್ ಸ್ಟೇ ಆಗಿದ್ದಾವೆ, ಸಾರಿ ರಿಸಾರ್ಟ್ಸ್ ಆಗಿದ್ದಾವೆ, ಉದ್ಯೋಗ ಸೃಷ್ಟಿಯಾಗಿದೆ. ಆದರೆ ಈ ಕೋವಿಡ್ದಿಂದ ಭಾಳ ಅವ್ರಿಗೆ ಕಷ್ಟ ಆಯಿತು. ಹಾಗಾಗಿ ಈಗ ಕೋವಿಡ್ ಎರಡನೇ ಹಂತ ಮೋಸ್ಟ್ಲಿ ನನ್ನ ದೃಷ್ಟಿಯಲ್ಲಿ ಸ್ವಲ್ಪ ವಿಳಂಬ ಆದರೂ ಸಹ ಅವಾಗ ಒಳ್ಳೆ ರೀತಿಯಿಂದ ಕೆಲಸ ಆಗ್ತಾ ಇದೆ. ಬೇಗನೆ ಅದು ಮುಗೀತದೆ. ಅದು ಒಂದು ದೊಡ್ಡ ಅಟ್ರಾಕ್ಷನ್ ಆಗ್ತದೆ.
ಇನ್ನು ದಾಂಡೇಲಿಯ ಕಾಳಿ ನದಿಯ ಹಾಲಮಡ್ಡಿ ಬಳಿ ನೂರಾರು ಮೊಸಳೆಗಳು ಗುಂಪು ಗುಂಪಾಗಿ ಇದೇ ಕಾಳಿ ನದಿ ದಂಡೆಯಲ್ಲಿ ಬಿಸಿಲಿಗೆ ಮೈಯಾಲಿಸಿ ಮಲಗಿಕೊಂಡಿರುವ ದೃಶ್ಯ ನೋಡಲು ಮುದ ನೀಡುವಂತಿರುತ್ತದೆ. ಇಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿರುವ ಮೊಸಳೆಗಳ ವೀಕ್ಷಣೆಗೆ ಆಗಲೇ ಜನ ಬರುತ್ತಿದ್ರು. ಖಾಸಗಿಯವರು ಮೊಸಳೆ ತೋರಿಸಿ ಹಣವನ್ನು ಮಾಡ್ತಿದ್ರು. ಈ ವಿಷಯ ಅಂದು ಪ್ರವಾಸೋದ್ಯಮ ಸಚಿವರಿದ್ದ ಆರ್.ವಿ. ದೇಶಪಾಂಡೆಯವರ ಗಮನಕ್ಕೆ ಬಂದಾಗ ಅವರು ಇಲ್ಲೊಂದು ಮೊಸಳೆ ಪಾರ್ಕನ್ನೇ ನಿರ್ಮಿಸಿ ಇನ್ನಷ್ಟು ಪ್ರವಾಸಿಗರನ್ನ ಆಕರ್ಷಿಸುವ ನಿರ್ಧಾರಕ್ಕೆ ಬಂದ್ರು. ಅದರ ಫಲವಾಗಿ ಈಗ ಮೊಸಳೆ ಪಾರ್ಕ್ ಕಳೆಕಟ್ಟಿ ನಿಂತಿದೆ. ಮೊಸಳೆ ಪಾರ್ಕ್ನ ಬಗ್ಗೆ ಮಾತನಾಡಿರುವ ಪ್ರವಾಸೋದ್ಯಮಿ ಅನಿಲ್ ದಂಡ್ಗಲ್, ದಾಂಡೇಲಿಯ ಹಾಲಮಡ್ಡಿಯ ಕಾಳಿ ನದಿಯಲ್ಲಿ ನಿರ್ಮಾಣಗೊಂಡ ಕ್ರೊಕೊಡೈಲ್ ಪಾರ್ಕ್ ದಾಂಡೇಲಿ ಜೊಯ್ಡಾದ ಪ್ರವಾಸೋದ್ಯಮಕ್ಕೊಂದು ಹೊಸ ಮೆರುಗು ತರಲಿದೆ. ಈ ಪಾರ್ಕ್ ನಮ್ಮೆಲ್ಲ ಪ್ರವಾಸೋದ್ಯಮಗಳ ಕೋರಿಕೆಯಾಗಿತ್ತು. ನಮ್ಮ ಮನವಿಗೆ ಆರ್.ವಿ. ದೇಶಪಾಂಡೆಯವರು ಸ್ಪಂದಿಸಿದ್ದು, ಅವರ ಪ್ರಯತ್ನದ ಫಲವಾಗಿ ಇಂದು ಮೊಸಳೆ ಪಾರ್ಕ್ ರೂಪುಗೊಂಡಿದೆ ಎಂದಿದ್ದಾರೆ.
ಕ್ರೊಕೊಡೈಲ್ ಪಾರ್ಕ್ ಇವಾಗಲೇ ಆಲ್ರೆಡಿ ರೆಡಿಯಾಗಿದೆ. ಭಾಳ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಗುತ್ತಿಗೆದಾರರು ಕೂಡ ಒಳ್ಳೆ ಡೆವಲಪ್ಮೆಂಟ್ ತಮ್ಮ ವೈಯಕ್ತಿಕ ಮನಸ್ಸಿಂದ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಈಗ ರೆಡಿ ಆಗಿದೆ. ರೆಡಿ ಆಗಿದ್ದರೆ ಭಾರತ ದೇಶದಲ್ಲಿ ಕ್ರೊಕೊಡೈಲ್ ಪಾರ್ಕ್ ಇರೋದು ಎರಡೇ ಜಾಗದಲ್ಲಿ, ಒಂದು ತಮಿಳುನಾಡಲ್ಲಿ, ಎರಡನೇದು ನಮ್ಮ ರಾಜ್ಯದಲ್ಲಿ. ನಮ್ಮ ಹೆಮ್ಮೆ ಪಡುವಂಥದ್ದು ನಮ್ಮ ರಾಜ್ಯದಲ್ಲಿ ಇದೆ ಅಂತ, ರಾಜ್ಯದಲ್ಲಿ ಕೂಡ ದಾಂಡೇಲಿ ಇದೆ ಅಂತ ತಿಳ್ಕೊಂಡು ಕ್ರೊಕೊಡೈಲ್ ಪಾರ್ಕ್ ಅಲ್ಲಿ ರೆಡಿಯಾಗಿದೆ.
ಇನ್ನು ಮೊಸಳೆ ಪಾರ್ಕ್ ಎಂದ್ರೆ ಇಲ್ಲಿ ಕೇವಲ ಮೊಸಳೆ ವೀಕ್ಷಣೆಯಷ್ಟೇ ಅಲ್ಲ, ಹಸಿರು ಹುಲ್ಲಿನ ಗಾರ್ಡನ್ ನಿರ್ಮಾಣವಾಗಿದೆ. ಅದರಲ್ಲಿ ಮೊಸಳೆ, ಜಿಂಕೆ, ಜಿರಾಫೆಗಳನ್ನ ಹೋಲುವ ಪ್ರಾಣಿಗಳ ಪ್ರತಿಮೆಗಳು, ಆಸನ ವ್ಯವಸ್ಥೆ ಇರುವ ಪರಾಗೋಲ, ಬಹುವರ್ಣದ ಕಾರಂಜಿ, ಗೆಜೆಬೋ, ಮಕ್ಕಳ ಆಟಿಕೆಗನುಗುಣವಾಗುವ ಸ್ಥಳ, ಪಾತ್ವೆ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಗಾರ್ಡನ್ ದಾಟಿ ಹೋದ್ರೆ ಕಾಳಿ ನದಿ ದಂಡೆಯ ಮೇಲೆ ಸುಂದರವಾದ ವ್ಯೂ ಡೆಕ್ ಒಂದನ್ನ ನಿರ್ಮಿಸಲಾಗಿದ್ದು, ಇಲ್ಲಿ 3 ವೀಕ್ಷಣಾ ಸ್ಥಳ ಮಾಡಲಾಗಿದೆ. ನೂರಾರು ಜನರು ನಿಲ್ಲುವ ವ್ಯವಸ್ಥೆ ಇದ್ದು, ಇಲ್ಲಿ ನಿಂತು ನದಿ ದಂಡೆಯಾಚೆ ಗುಂಪಾಗಿ ಇರುವ ಮೊಸಳೆಗಳನ್ನ ಯಾವುದೇ ಭಯವಿಲ್ಲದೆ ಸುಲಭದಲ್ಲಿ ವೀಕ್ಷಿಸಬಹುದಾಗಿದೆ. ಒಟ್ಟಾರೆ ಈ ಕ್ರೊಕೊಡೈಲ್ ಪಾರ್ಕ್ ದಾಂಡೇಲಿ ಪ್ರವಾಸೋದ್ಯಮಕ್ಕೆ ಒಂದು ಬಲವಾಗಲಿದೆ. ಹೊರ ಪ್ರವಾಸಿಗರ ಜೊತೆಗೆ ಸ್ಥಳೀಯ ಜನರಿಗೂ ಇದೊಂದು ವಿಹಾರಧಾಮವಾದಂತಾಗಿದೆ. ದೇಶದಲ್ಲಿ ತಮಿಳುನಾಡಿನಲ್ಲೊಂದೇ ಮೊಸಳೆ ಪಾರ್ಕ್ ಇದೆ. ಅದರ ನಂತರ ನಿರ್ಮಾಣವಾಗಿರುವುದು ದಾಂಡೇಲಿಯಲ್ಲಿ. ದಾಂಡೇಲಿಯಲ್ಲಿ ನಿರ್ಮಾಣಗೊಂಡಿರುವ ಈ ಮೊಸಳೆ ಪಾರ್ಕ್ ದೇಶದಲ್ಲಿ ಎರಡನೆಯದಾಗಿದ್ರೆ ರಾಜ್ಯದಲ್ಲಿ ಮೊದಲನೆಯದಾಗಿದೆ. ಪ್ರವಾಸೋದ್ಯಮ ಇಲಾಖೆಯ ಅನುದಾನದಲ್ಲಿ ಲೋಕೋಪಯೋಗಿ ಇಲಾಖೆಯ ನಿರ್ವಹಣೆಯಲ್ಲಿ ನಿರ್ಮಾಣಗೊಂಡ ಮೊಸಳೆ ಪಾರ್ಕ್ನ ಎಲ್ಲ ಕೆಲಸ ಪೂರ್ಣಗೊಂಡಿದೆ. ಕೆಲಸವನ್ನ ಗುಣಮಟ್ಟದಿಂದ ಮಾಡಲಾಗಿದ್ದು, ಇದರ ನಿರ್ಮಾಣವನ್ನ ಹೊರ ರಾಜ್ಯದ ನುರಿತ ತಜ್ಞರನ್ನ ಕರೆಯಿಸಿ ಮಾಡಲಾಗಿದೆ. ಸದ್ಯದಲ್ಲೇ ಇದನ್ನ ಹಸ್ತಾಂತರಿಸಲಾಗುವುದು ಎಂದಿದ್ದಾರೆ ಈ ಪಾರ್ಕ್ ನಿರ್ಮಿಸಿದ ಗುತ್ತಿಗೆದಾರ ನಾರಾಯಣ್ ಹೆಗಡೆ.
ಇದು ಪ್ರವಾಸೋದ್ಯಮ ಇಲಾಖೆಯಿಂದ ಇದು ಸ್ಯಾಂಕ್ಷನ್ ಆಗಿದ್ದು, ಅಂದಾಜು ಒಂದು 3 ಕೋಟಿ ಹತ್ತತ್ರ ಅನುದಾನ ಇದೆ ಇದಕ್ಕೆ. ಇದರಲ್ಲಿ ಪೆರಗೊಳ, ಗೆಜಬು, ಗಾರ್ಡನ್ನು, ಕಾರಂಜಿ, ಮೇನ್ ಅಂದರೆ ವ್ಯೂ ಡೆಕ್, ಮೊಸಳೆ ನೋಡಲಿಕ್ಕೆ ಎಲ್ಲೂ ಇಲ್ಲ ಈ ಥರ ಒಂದು ಸಿಚುವೇಶನ್ನು. ಅದು ನಾವು ನುರಿತ ಒಂದು ತಂತ್ರಜ್ಞರಿಂದ ನಾವು ಮಾಡಿದ್ದೇವೆ. ಅವರು ಡಿಪಾರ್ಟ್ಮೆಂಟ್ನವ್ರು ಎಸ್ಟಿಮೇಟ್ ಮಾಡಿದ್ದು, ನಾವು ಅಂಥ ನುರಿತ ಕೆಲಸಗಾರರಿಂದ ಮಾಡಿಸಿದ್ದೇವೆ.
ಒಂದು ಕಾಲದಲ್ಲಿ ಉದ್ಯಮ ನಗರ ಆಗಿ ಗಮನ ಸೆಳೆದಿರ್ತಕ್ಕಂತಹ ದಾಂಡೇಲಿ ಇವತ್ತು ಪ್ರವಾಸೋದ್ಯಮ ನಗರ ಆಗಿ ಬೆಳೀತಾ ಇರೋದು ನಾವೆಲ್ಲ ಕಂಡಿದ್ದೇವೆ. ದಾಂಡೇಲಿ, ಜೊಯ್ಡಾ, ಇಲ್ಲಿಯ ಸುತ್ತಮುತ್ತಲಿನ ಕಾಡುಗಳು, ಇಲ್ಲಿಯ ನಿಸರ್ಗ, ಇಲ್ಲಿಯ ಪ್ರಾಣಿ ಪಕ್ಷಿಗಳು, ಇಲ್ಲಿಯ ಅಡ್ವೆಂಚರ್ಸ್ಗಳು, ಇಲ್ಲಿಯ ನದಿ, ಅಲ್ಲಿ ನಡೆಯುವಂತಹ ಅನೇಕ ಜಲಸಾಹಸ ಕ್ರೀಡೆಗಳು, ಜಂಗಲ್ ಸಫಾರಿ ಹಾಗೂ ಇನ್ನಿತರ ಅನೇಕ ಸಾಹಸಿಕ ಚಟುವಟಿಕೆಗಳು ದೇಶ ವಿದೇಶಗಳ ಪ್ರವಾಸಿಗರನ್ನು ಇಲ್ಲಿ ಆಕರ್ಷಣೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಈ ಮೊಸಳೆ ಪಾರ್ಕು ದಾಂಡೇಲಿಯ ಒಂದು ವಿಶಿಷ್ಟವಾದ ಪ್ರವಾಸಿಗರ ಆಕರ್ಷಣೆಯ ತಾಣವಾಗಿ ಬೆಳೀಲಿಕ್ಕೆ ಸಾಧ್ಯ ಉಂಟು.
Karavali Munjavu digital news, BN Vasare, Dandeli.